ಹಾಯ್ ಫ್ರೆಂಡ್ಸ್ ನಮಸ್ತೆ welcome back to my channel so friends ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಫಾಲೋ ಮಾಡಿ ಸೊ ಮೋರ್ ಅಪ್ಡೇಟ್ ನಿಮಗೆ ಸಿಗ್ತಾ ಹೋಗುತ್ತೆ work from home ಬಗ್ಗೆ ತುಂಬ ಜನದ ಏನಪ್ಪ ಕಂಪ್ಲೇಂಟ್ ಅಂತಂದರೆ ವಾಟ್ಸಪ್ಪಲ್ಲಿ ರಿಪ್ಲೈ ಸಿಗ್ತಿಲ್ಲ ಅಂತೇಳಿ ನಾನು ತುಂಬ ಸಲ ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಗೋ ಚಾಟಲ್ಲಿ ಹೋಗ್ಬಿಟ್ಟು ನೀವು ಡಿ ಎಮ್ ಮಾಡಿ ಡೆಫಿನೆಟ್ಲಿ ನಿಮಗೆ ರಿಪ್ಲೈ ಸಿಗುತ್ತೆ ವಿತಿನ್ ಟ್ವೆಂಟಿ ಫೋರ್ ಅವರಲ್ಲಿ ಅಂತ ಹೇಳ್ಬಿಟ್ಟು ಸೊ ಫ್ರೆಂಡ್ಸ್ ನಿಮಗೆ ಒಂದು ಆಪ್ಷನ್ಸ್ ಇದೆ ಏನಪ್ಪ ಅದು ಆಪ್ಷನ್ಸ್ ಅಂತಂದರೆ ಸೊ ನಿಮಗೆ six three six one five eight double seven three ಸೆವೆನ್ಗೆ so ನೀವೇನಾದರೂ ಡಿ ಎಮ್ ಮಾಡಿದ್ದೀರಾ ಅಂತಂದರೆ ವಾಟ್ಸಪ್ಪಲ್ಲಿ ಲೈಕ್ ನಿಮಗೆ ಒಂದು ಮೆಸೇಜ್ ಬರುತ್ತೆ ಆಟೋಮೆಟಿಕ್ಕಾಗಿ ಏನು thank you for connecting save me my number for daily update work from home ಅಂತೇಳಿ ಒಂದು ಲಿಂಕ್ನ ಕೊಟ್ಟಿರ್ತೀವಿ ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ಪ್ರೊಫೈಲ್ ಓಪನ್ ಆಗುತ್ತೆ ಸೊ ಅದರಲ್ಲಿ ನಿಮಗೆ ಹೋಮ್ ಆ್ಯಂಡ್ ವಿಡಿಯೋ ಶಾರ್ಟ್ಸ್ ಅಂತೇಳಿ ಆಪ್ಷನ್ಸ್ ಬರ್ತಾ ಹೋಗುತ್ತೆ ನೀವು ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ದೀರಾ ಅಂದರೆ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಗೋಚಾಟ್ ಆ್ಯಪ್ ಬಗ್ಗೆ ಹೇಳಿದ್ದೀನಿ ಹಾಗೆ ಲಿಂಕು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ನೀವು ಆರಾಮಾಗಿ ಹೋಗಿ ಡಿ ಎಮ್ ಮಾಡ್ಬೋದು ಸೊ ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಂಡು ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಕೂಡ ವಿಡಿಯೋ ಇದೆ ಆರಾಮಾಗಿ ಚೆಕ್ ಮಾಡ್ಕೋಬೋದು ಸೊ ಅದ್ರ ಕೆಳಗಡೆ ಕೂಡ ಮೆನ್ಷನ್ ಮಾಡಿರ್ತೀವಿ ಗೋ ಚಾಟ್ ಆ್ಯಪ್ ಡೌನ್ಲೋಡ್ ಮಾಡಿ ಡಿ ಎಮ್ ಮಾಡಿ For more details ಅಂತ ಕೂಡ ಮೆನ್ಷನ್ ಮಾಡಿರ್ತೀವಿ ದಯವಿಟ್ಟು ಅದನ್ನು ರೀಡ್ ಮಾಡಿ ಯಾರು ಕೂಡ ರೀಡ್ ಮಾಡ್ತಿಲ್ಲ ಅದನ್ನು ವಾಟ್ಸಪ್ಪಲ್ಲೇ ಮೆಸೇಜ್ ಹಾಕ್ತಿದ್ದೀರಾ ಮತ್ತು ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಿಮ್ಮ ನೇಮು ಮತ್ತು ನಿಮ್ಮ ಊರ ಹೆಸರನ್ನ ತಿಳಿಸಿ ನಾವು ನಂಬರ್ ಸೇವ್ ಮಾಡ್ಕೋತೀವಿ ಸ್ಟೇಟಸಲ್ಲಿ ಕೂಡ ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸೊ ಸ್ಟೇಟಸಲ್ಲಿ ಯಾವ ಥರ ಸಿಗುತ್ತೆ ಅಂದರೆ ನಾವು ಸಮ್ಟೈಮ್ಸ್ ಆ್ಯಪ್ ಲಿಂಕ್ ಹಾಕಿರ್ತೀವಿ work from home ಬಗ್ಗೆ ಕೂಡ ಡೀಟೇಲ್ಸ್ನ ಹಾಕಿರ್ತೀವಿ ಇಲ್ಲ ಗೋ ಚಾಟ್ ಬಗ್ಗೆನೇ ಯಾವುದಾದ್ರೂ ಯೂಟ್ಯೂಬ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವೋ ಅದ್ರ ಮುಖಾಂತರನೂ ಕೂಡ ನೀವು ಆರಾಮಾಗಿ ಗೋ ಚಾಟ್ ಆ್ಯಪಲ್ಲಿ ವರ್ಕ್ ಬಗ್ಗೆ ತಿಳ್ಕೊಬೋದು ಸೊ ಫ್ರೆಂಡ್ಸ್ ಅದ್ರ ಕೆಳಗಡೆ ಮೈ ಶಾಪ್ ಲಿಂಕ್ ಅಂತ ಇರುತ್ತೆ ನಮ್ಮ ಎಚ್ ಆರ್ ಫ್ಯಾಷನ್ದು ಪ್ರೈಮ್ ಶಾಪ್ ಲಿಂಕ್ ಇರುತ್ತೆ ಇಷ್ಟ ಇತ್ತು ಅಂತಂದರೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಚೆಕ್ ಮಾಡಿ ಇಲ್ಲ ಅಂತಂದರೆ ತೊಂದರೆ ಏನಿಲ್ಲ ಅದ್ರ ಕೆಳಗಡೆ H R fashion kurti and saree collections so ಎಲ್ರಿಗೂ ಗೊತ್ತೇ ಇದೆ ನಮ್ಮದು one more business online cloth center ಇದೆ ಎಚ್ ಆರ್ ಫ್ಯಾಷನ್ ಅಂತೇಳಿ ಅದ್ರದ್ದು ಒಂದು ಗ್ರೂಪ್ ಇರುತ್ತೆ ಸೊ ಆ ಗ್ರೂಪ್ನ ನಾವು ಅಲ್ಲಿ ಪ್ರೊವೈಡ್ ಮಾಡಿದ್ದೀವಿ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಅದಕ್ಕೆ ಕೂಡ ಜಾಯ್ನ್ ಆಗ್ಬೋದು ಸೊ ಅದ್ರ ಡೌನಲ್ಲಿ ಇನ್ನೊಂದು ವರ್ಕ್ ಫ್ರಮ್ ಹೋಮ್ದು ಅಂತ ಒಂದು ಸಪ್ರೇಟ್ ಗ್ರೂಪ್ ಮಾಡಿದ್ದೀವಿ ಅದರಲ್ಲೂ ಕೂಡ ಸಮ್ಟೈಮ್ಸ್ ನಮಗೆ ಯಾವಾಗ ಫ್ರೀ ಇರುತ್ತೆ ಅವಾಗೆಲ್ಲವೂ ಕೂಡ ನಾವು ಅದರಲ್ಲೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾವು ಪ್ರತಿಯೊಂದು ಏನು ಹೊಸದಾಗೆಲ್ಲ ವಿಡಿಯೋ ಮಾಡ್ತೀವಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸೊ ಅದ್ರ ಮುಖಾಂತರ ಕೂಡ ನೀವು ಆರಾಮಾಗಿ ಡಿ ಎಮ್ ಮಾಡ್ಬೋದು ಸೊ ಫ್ರೆಂಡ್ಸ್ ದಯವಿಟ್ಟು ನಾನು ಇವಾಗ ಸ್ಕ್ರೀನ್ ಮೇಲೆ ಏನು ತೋರಿಸಿದ್ದೀನಿ ಬಿಫೋರು ಸೊ ಆ ಥರ ನಿಮಗೆ ಒಂದು ಆಪ್ಷನ್ಸ್ ಬರುತ್ತೆ ಅದು ಫಸ್ಟು ರೀಡ್ ಮಾಡಿ ಇಲ್ಲ work from home ಅನ್ನೋ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಂದರೆ ಡೈರೆಕ್ಟ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬರುತ್ತೆ ಸೊ ಅಲ್ಲಿ ನಿಮಗೆ ಸುಮಾರು ವೀಡಿಯೋಗಳಲ್ಲಿ ಸಿಗುತ್ತೆ ಯಾವುದಾದ್ರೂ ಒಂದು ವಿಡಿಯೋಗಳಲ್ಲಾದರೂ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಪ್ರತಿಯೊಂದು ವಿಡಿಯೋದಲ್ಲೂ ಗೋಚಾಟ್ ಆ್ಯಪ್ ಲಿಂಕ್ ಇರುತ್ತೆ ಮತ್ತು ಅದನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಪ್ರೊಫೈಲ್ ಅನ್ನೋದು ಕೂಡ ಲಿಂಕ್ ನಿಮಗೆ ಪ್ರೊವೈಡ್ ಮಾಡಿರ್ತೀನಿ ಹೋಗಿ ಒಂದ್ಸಲ ಚೆಕ್ ಮಾಡಿ ಹಾಗೆ ಇನ್ನು ಯಾರೆಲ್ಲ ಫಾಲೋ ಮಾಡ್ತಿಲ್ಲ ಅವರು ಫಾಲೋ ಮಾಡಿ ಮೋರ್ ಅಪ್ಡೇಟ್ ಸಿಗ್ತಾ ಹೋಗುತ್ತೆ ಇದೇ ರೀತಿ ಹಾಗೆ ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೂ ನಿಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ವಿಡಿಯೋನ. Thank you so much. ಹಾಗೆ ಸೊ ಫ್ರೆಂಡ್ಸ್, ಯಾರಿಗೆಲ್ಲ ರಿಪ್ಲೈ ಸಿಗ್ತಿಲ್ಲ, ಬೇಜಾರು ಮಾಡ್ಕೋಬೇಡಿ. ಖಂಡಿತವಾಗ್ಲೂ ನಿಮಗೆ ಲೇಟ್ ರಿಪ್ಲೈ ಆಯಿತು ಅಂದರೂ ಕೂಡ ಡೆಫಿನೆಟ್ಲಿ ರಿಪ್ಲೈ ಸಿಗುತ್ತೆ. And sorry for the delay. ಯಾರೂ ಬೇಜಾರಾಗಬೇಡಿ. ನಂಗೆ ಗೊತ್ತು, ಅರ್ಥ ಆಗ್ತಿದೆ ಎಲ್ರಿಗೂ ಎಷ್ಟೊಂದೆಲ್ಲ ಅವಶ್ಯಕತೆ ಇದೆ ವರ್ಕ್ ಬಗ್ಗೆ ಅಂತ ಹೇಳ್ಬಿಟ್ಟು. ಸೊ ನಾವು ಎಷ್ಟು ಆಗುತ್ತೋ ಅಷ್ಟು ಪ್ರಯತ್ನ ಪಡ್ತಾ ಇದೀವಿ ರಿಪ್ಲೈ ಕೊಡಲಿಕ್ಕೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಗೋ ಚಾಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವಿತಿನ್ ಟ್ವೆಂಟಿ ಫೋರ್ ಅವರಲ್ಲಿ ಎಷ್ಟು ಜನ ಡಿ ಎಮ್ ಮಾಡ್ತಾರೋ ಅಷ್ಟು ಜನಕ್ಕೂ ರಿಪ್ಲೈ ಫಾಸ್ಟಾಗಿ ಸಿಗ್ತಿದೆ. ವಾಟ್ಸಪ್ಪಲ್ಲಿ ನಮಗೆ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ, because every time ban ಆಗ್ತೈತೆ. ರಿಪೀಟ್ ಮೆಸೇಜ್ ನಾವು ಮಾಡೋಂಗಿಲ್ಲ ವಾಟ್ಸಪ್ಪಲ್ಲಿ. ಸೊ ಹಾಗಾಗಿ, ಬಟ್ ನಂಬರ್ ಸೇವ್ ಮಾಡಿಕೊಂಡ್ರೆ ನಿಮಗೆ ಸ್ಟೇಟಸಲ್ಲಾದರೂ ಅಪ್ಡೇಟ್ ಸಿಕ್ಕೇ ಸಿಗುತ್ತೆ. Thank you all.